ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to Ashwini B farmer life channel. ಎಲ್ಲರೂ ರಾಯರ ವಿಡಿಯೋ ತುಂಬ ನೋಡತ್ತೀರಿ, ತುಂಬ ಜನ ಕಾಮೆಂಟ್ ಮಾಡತ್ತೀರಿ, ತುಂಬ ಖುಷಿ ಆಗ್ಲತ್ತೈತೆ ನನಗೆ. ರಾಯರು ನಿಮ್ಗೆ ಎಲ್ಲವನ್ನೂ ಕೊಟ್ಟು, ನೀವು ಏನೇನು ಕೇಳ್ತೀರಿ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಅಂತ ನಾ ರಾಯರಂತ ನಾ ಬೇಡ್ಕೋತೇನೆ. ಸೊ ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಒಬ್ಬರು ಸಿಸ್ಟರ ಏನಪ್ಪ ಅಂದ್ರೆ ತುಂಬ ರಾಯರ ಭಕ್ತ. ಅವಳು ಯಾವಾಗಲೂ ರಾಯರನ್ನ ನೆನೆಸ್ತಿರ್ತಾಳು. ಸೊ ರಾಯರ ಪೂಜೆ ಮಾಡ್ತಿರ್ತಾಳೆ. ಹಂಗೆ ಅವರ ರಿಲೇಷನ್ದಾಗ ಒಬ್ರಿಗೆ ತುಂಬ ಕಷ್ಟ ಬಂದಿರ್ತೈತೆ ಅಂತ. ಅವಾಗ ಆಕಿಗೆ ಅದನ್ನು ನೋಡಿ ಸಹಿಸ್ಕೊಳಕ್ಕೆ ಆಗಂಗಿಲ್ಲ. ಸೊ ಹಾಗಾಗಿ ಒಂದು ಸಲ ಹಿಂಗೆ ಹೋದಾಗ ಅವ್ರ ಮನೆಗೆ ಹೋಗಿ ಮಾತಾಡ್ತಾ ಕೂತಿರ್ಬೇಕಾದ್ರೆ ಆಕೆ ಏನು ಹೇಳ್ತಾಳತ್ತ, ಇಲ್ಲ ಅಮ್ಮ ಈ ಥರ ರಾಯರ ಸೇವೆ ಮಾಡಿ ನೀವು ಖಂಡಿತ ಒಳ್ಳೇದಾಗತ್ತೆ ಅಂತ ಈ ಥರ ನಾನು ಯಾವಾಗಲೂ ನಿಮಗೆ ಹೇಳ್ತಿರ್ತೀನಲ್ಲ, ಆ ಥರ ಅವಳು ಹೇಳ್ಕೊತಾಳಂತ ಆಕೆಗೆ ಅವ್ರ ಅಮ್ಮನಿಗೆ. ಅಂದರೆ ಅವಳ ಜೀವನದಲ್ಲಿ ರಾಯರು ಏನೇನು ಪವಾಡ ಮಾಡಿರ್ತಾರೆ, ಯಾವ ರೀತಿ ಬದಲಾವಣೆ ಆಗಿರ್ತೈತಿ, ಯಾವ ರೀತಿ ಖುಷಿಯನ್ನು ಹೊಂದಿರ್ತಾಳೆ ಆಕಿ, ಅದನ್ನೆಲ್ಲ ಆಕಿ ಅವ್ರಿಗೆ ಅವ್ರ ಅಮ್ಮನಿಗೆ ಎಲ್ಲ ಶೇರ್, ಅಮ್ಮ ಅಂತ ಅಂದರೆ ರಿಲೇಷನ್ದಲ್ಲಿ ಅಮ್ಮ ಅವರಿಗೆ ಎಲ್ಲ ಶೇರ್ ಮಾಡ್ತಾಳಂತ. ಆ ಥರ ಎಲ್ಲ ಹೇಳ್ಕೊಂಡಾಗ ಅವ್ರ ಅಮ್ಮನಿಗೂ ಅನ್ಸತ್ತಂತ, ನಾನು ರಾಯರ ಸೇವೆ ಮಾಡಬೇಕು ಅಂದರೆ ಅವ್ರು ಇಷ್ಟು ದಿನ ಗೊತ್ತಿರಂಗಿಲ್ಲ, ಬೇರೆ ಎಲ್ಲ ದೇವ್ರ ಪೂಜೆ ಮಾಡ್ತಿರ್ತಾರೆ, ಆದರೆ ರಾಯರ ಸೇವೆ ಮಾಡ್ತಿರಂಗಿಲ್ಲ. ಸೊ ಅವರಿಗೆ ಸಡನ್ನಾಗಿ ಈ ಥರ ಹೇಳಿದಾಗ ಅವ್ರಿಗೆ ಅನಿಸ್ತೈತೆ ಅಂತ, ಹೇ ನಾನು ರಾಯರ ಸೇವೆ ಮಾಡಬೇಕು, ರಾಯರ ಒಲವನ್ನು ಪಡ್ಕೋಬೇಕು, ರಾಯರ ಒಲಿತಿದ್ರೆ ನಾನು ಸೇವೆ ಮಾಡಲೇಬೇಕಂತ ಹೇಳಿ ಅನ್ಕೋತಾರಂತ. ಸೊ ಅಂದ್ಕೊಂಡು ಕೇಶಿಂದ ಅವ್ರಿಗೆ ಅಂದರೆ ತುಂಬ ದೂರ ಮಂತ್ರಾಲಯ ಅಂತೂ ತುಂಬ ದೂರ, ಫೋಟೋ ತರಾಕ ಇಲ್ಲೇ ಸಮೀಪದಾಗ ಎಲ್ಲಿ ಸಿಗ್ಲಾರ್ಕ ಹಳ್ಳಿಯಲ್ಲಿರೋದ್ರಿಂದ ಸಾಧ್ಯ ಆಗಂಗಿಲ್ಲ. ಹಾಗಾಗಿ ಅವರ ಮಗಳೊಬ್ಬಳು ದೂರ ದೂರಿಗೆ ಕೊಟ್ಟಿರ್ತಾರೆ. ಅವರು ಏನೋ ಮಂತ್ರಾಲಯಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಹಾಕಿರ್ತಾರಂತ. ಆದ್ರೆ ಅಮ್ಮನಿಗೆ ಗೊತ್ತಿರಂಗಿಲ್ಲ, ಯಾಕೆಂದ್ರೆ ಅವ್ರು ಹೇಳಿರಂಗಿಲ್ಲ, ಸಡನ್ನಾಗಿ ಪ್ಲ್ಯಾನ್ ಆಗಿರೋದ್ರಿಂದ. ಸೊ ಹಾಗಾಗಿ ಒಂದಿನ ಹಿಂಗೆ ಕಾಲ್ ಮಾಡ್ಬೇಕಾದ್ರೆ ಅವ್ರು ಹೇಳ್ತಾರಂತ, ನಾವು ಮಂತ್ರಾಲಯದಿಂದ ಮಂತ್ರಾಲಯ ಟೂರ್ ಹೊಂಟು, ಮಂತ್ರಾಲಯದಿಂದ ಶ್ರೀಶೈಲ ಈ ಥರ ಎಲ್ಲ ಟೂರ್ ಹೊಂಟೇವು ಒಂದೆರಡು ದಿನ ಅಂತ ಅಂದಾಗ ಅಮ್ಮನಿಗೆ ಮೊದಲೇ ರಾಯರ ಒಂದು ದರ್ಶನ ಬೇಕಾಗಿತ್ತು, ಫೋಟೋನು ಬೇಕಾಗಿತ್ತು. ಯಾಕಂದ್ರೆ ಆಲ್ರೆಡಿ ಅಮ್ಮ ದರ್ಶನ ಮಾಡ್ಕೊಂಬಂದಿರ್ತಾರೆ ರಾಯರದು, ಆದರೆ ಇಷ್ಟೊಂದು ಅವರ ಮಹಿಮೆ ಪವಾಡ ಏನೂ ಗೊತ್ತಿರಂಗಿಲ್ಲ. ಹಾಗಾಗಿ ಆ ಕೂಡಲೇ ಆ ಮಗಳಿಗೆ ಹೇಳಿದ ಕೂಡಲೇ ಅವರು ಫೋಟೋನ ತರಾಕ ಹೋಗ್ತಾರಂತ. ಸೊ ಫೋಟೋ ರಾಯರ ಅವರ ಆರಾಧನೆ ಮುಗಿದ ಕೂಡಲೇ ಸ್ವಲ್ಪ ದಿನಕ್ಕೇ ಹೋಗಿರ್ತಾರಂತ. ಹೋಗಿ ರಾಯರ ಒಂದಿನ ದರ್ಶನ ಪಡ್ಕೊಂಡು ಬರ್ಬೇಕಾದ್ರೆ ಫೋಟೋನ ತೊಗೊಂಡು ಬರ್ತಾರಂತ. ಅಮ್ಮನಿಗೂ ಕೂಡ ತರ್ತಾರೆ, ಅವರು ಕೂಡ ತರ್ತಾರಂತ, ಇಬ್ಬರಿಗೂ ಕೂಡ. ಆದರೆ ಅವರು ರಾಯರು ಬಂದಿದ್ದ ದಿನ ಐತ್ಲ ತುಂಬಾ ವಿಚಿತ್ರವಾಗಿರ್ತೈತೆ ಅವ್ರ ಅಮ್ಮನಿಗೆ. ಏನಪ್ಪ ಅಂದ್ರೆ ಆ ಮಗಳು ಹೋದಾಗ ಹೇಳಿ ಬಂದಿರ್ತಾಳೆ, ಸ್ವಲ್ಪ ದಿನಕ್ಕೆ ವಾಪಸ್ ಹೋಗೋಷ್ಟರಲ್ಲಿ ರಾಯರು ಅವ್ರ ಮನೆಗೆ ಬಂದೇ ಇರ್ತಾರೆ. ಅವಳೊಂದು ಎರಡು ತಿಂಗಳೇನೋ ಗ್ಯಾಪ್ ಬಿಟ್ಕೊಂಡು ಹೋಗಿರ್ತಾಳೆ. ಅದು ಯಾವ ದಿನ ಅಂದ್ರೆ ಮೊನ್ನೆ ತಾನೇ ಹೋಯ್ತಲ್ಲ ಪುಷ್ಯ ನಕ್ಷತ್ರ, ಗುರುವಾರ ದಿನ ಪುಷ್ಯ ನಕ್ಷತ್ರ ಏನು ಹೋಯ್ತಲ್ಲ, ಅದು ಸರ್ವಶ್ರೇಷ್ಠ ದಿನ ಇತ್ತಲ್ಲ, ಆ ದಿನದಂದು ಆ ರಾಯರು ಅವಳ ಮನೆಗೆ, ಅದು ಗುರುವಾರ ದಿನಾನೇ, ಗುರುವಾರ ಪುಷ್ಯ ನಕ್ಷತ್ರ ದಿನ ಗುರುವಾರ ದಿನಾನೇ ರಾಯರು ಅವರ ಮನೆಗೆ ಬರ್ತಾರಂತ. ಅವರು ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗಿ ಬಿಡ್ತಾರೆ. ಸೊ ಮತ್ತೊಮ್ಮೆ ಹೋದಾಗ ಮಗಳಿಗೆ ಆ ಫೋಟೋ ನೋಡಿದಾಗ ಶಾಕ್. ಯಾಕಪ್ಪ ಅಂದ್ರೆ ಅದರಲ್ಲಿ ಪಂಚಮುಖ ಆಂಜನೇಯ ಕೂಡ ಇರ್ತಾರೆ. ಅದನ್ನೆಲ್ಲ ನೋಡಿದಾಗ ಮಗಳಿಗೆ ತುಂಬ ಶಾಕ್ ಆಗುತ್ತೆ. ಅಂದರೆ ಮಗಳು ಇಷ್ಟೊಂದು ಸೇವೆ ಮಾಡಿದರೂ ಕೂಡ ರಾಯರ ಫೋಟೋ ಆ ಥರ ತರ್ಸೋಕ್ಕಾಗಿರಂಗಿಲ್ಲ. ಅದು ಆ ಪಂಚಮುಖ ಆಂಜನೇಯನ ಮುಖ ಇಟ್ಕೊಂಡು ಅದು ಬಂದಿದ್ದು ಗುರುವಾರ, ಅದು ಪುಷ್ಯ ನಕ್ಷತ್ರ ದಿನ ರಾಯರವ್ರ ಮನೆಗೆ ಬಂದದ್ದು ತುಂಬಾ ಲಕ್ಕಿ ಆಗಿರ್ತೈತೆ ಅದು. ಅದರಲ್ಲಿ ಅವ್ರ ಮನೆಗೆ ನಿಜ ಅವರಿಗೆ ಗೊತ್ತಿರಂಗಿಲ್ಲ. ಅವಳಿಗೆ ಹೋದಾಗ ಮಗಳಿಗೆ ತುಂಬ ಶಾಕ್ ಆಗತ್ತಂತ, ಓ ಈ ಥರ ಬಂದಿದೆಯಲ್ಲ, ನೀ ನಿಜವಾಗ್ಲೂ ನೀವು ಪುಣ್ಯ ಮಾಡಿರಿ ಈ ಥರ ಅಂತ ಹೇಳಿ ಬರ್ತಾರಂತ. ಹಂಗೆ ರಾಯರು ಯಾರು ಬಯಸ್ತಾರಲ್ಲ ಅವ್ರು ದರ್ಶನ ಮಾಡ್ಬೇಕಂದವ್ರು ಎಲ್ಲರಿಗೂ ರಾಯರು ಖಂಡಿತ ಅವ್ರು ಯಾವುದೋ ಒಂದು ರೂಪದಲ್ಲಿ ಬಂದು ದರ್ಶನ ಕೊಟ್ಟ ಕೊಡ್ತಾರೆ. ನೀವು ಕೂಡ ಸೇವೆ ಮಾಡಿ, ಖಂಡಿತ ರಾಯರು ಯಾವುದೋ ಒಂದು ರೂಪದಲ್ಲಿ ಬರ್ತಿರ್ತಾರೆ. ನಿಮ್ಗೆ ಅರಿವಿಲ್ದಂಗನ ನಿಮ್ಮ ಹತ್ರ ಬರ್ತಿರ್ತಾರೆ. ನಿಮ್ಗೆ ಚಲೋ ಮಾಡಾಕ ಖಂಡಿತ ಅವ್ರ ಶ್ರೀ ರಾಘವೇಂದ್ರ ಅಂದ್ರೆ ಸಾಕು, ಬಂದೇ ಬರ್ತಾರೆ. ನಿಜ ಎಲ್ಲರಿಗೂ ಒಂದೊಂದು ರೀತಿ, ಯಾರ್ಯಾರು ನೆನಿತಿರ್ತಾರೋ ಅವ್ರಿಗೊಂದೊಂದು ರೀತಿ ಅನುಭವದಲ್ಲಿ ತೋರಿಸ್ಕೊಡ್ತಾರೆ ರಾಯರು ನಾನು ಇದ್ದೀನಿ ಅಂತೇಳಿ. ಈಗಿನ ಕಾಲ್ದಾಗ ಹೆಂಗಾಗೈತೆ ಅಂದ್ರೆ ಕೆಟ್ಟ ಕೆಲಸ ಮಾಡಕ್ಕೆ ಹಿಂದೆ ಮುಂದೆ ನೋಡಂಗಿಲ್ಲ. ಆದ್ರೆ ಇಂಥ ಒಳ್ಳೆಯ ಕಾರ್ಯ, ದೇವರ ಕಾರ್ಯ ಮಾಡಕ್ಕೆ ನೂರು ಸಲ ಹಿಂದೆ ಮುಂದೆ ನೋಡ್ತಾರೆ ಜನ. ಹಾಗಾಗೈತಿ. ಯಾವತ್ತೂ ದೇವ್ರ ಸೇವೆ ಮಾಡ್ಬೇಕು ಅನ್ನಿಸ್ತಂದ್ರೆ ಹಿಂದೆ ಮುಂದೆ ನೋಡಬ್ಯಾಡ್ರಿ. ತಕ್ಷಣ ಯಾವ ದೇವ್ರು ನೋಡ್ಬೇಕು ಅನ್ಸತ್ತೆ, ಎಲ್ಲಿ ಹೋಗ್ಬೇಕು ಅನ್ಸತ್ತೆ ನಿಮ್ಗೆ ಹೋಗಿ ದೇವರ ದೇವ್ರ ವಿಷಯದಲ್ಲಿ ದರ್ಶನ ಪಡ್ಕೊಂಡು ಬಂದ್ರಿ ಅಂದ್ರೆ ನಿಮ್ಗೆ ಆ ದೇವರ ಒಲವು ಖಂಡಿತ ನಿಮ್ಮ ಮ್ಯಾಲೆ ಸದಾ ಇರ್ತೈತಿ. ಹಂಗಿತ್ತಂದ್ರೆ ನಿಮ್ಮ ಜೀವನ್ದಾಗ ಏನೇ ಕಷ್ಟ ಬಂದರೂ ಪರಿಹಾರ ಆಗ್ತಾವೆ, ಏನೇ ನೀವು ಸಕ್ಸಸ್ ಕಾಣ್ಬೇಕಂದ್ರೆ ಎಲ್ಲವೂ ಸಾಧ್ಯ ಆಗ್ತೈತಿ. ಮತ್ತು ಏನಪ್ಪ ಅಂದ್ರೆ ರಾಯರ ವಿಷಯದಲ್ಲಿ ಹೇಳ್ಬೇಕಂದ್ರೆ ನೀವು ಅವರನ್ನು ನಂಬಿ, ರಾಘವೇಂದ್ರ ನನ್ನ ಈ ಕೆಲಸ ಈ ಥರ ಐತಿ, ನಾನು ಈ ಥರ ಸಕ್ಸಸ್ ಆಗಬೇಕು, ನೀನು ಕರುಣೆಯಿಂದ ನನಗೆ ದಯಪಾಲಿಸಬೇಕು ಅಂತ ಹೇಳಿ ಅವರ ಹೆಸರ ಮೇಲೆ ಯಾರಾದರೂ ವ್ರತ ವ್ರತವನ್ನು ಮಾಡಿದ್ದೇ ಆಗಿದ್ದರೆ ಅದಕ್ಕೆ ಹಂಡ್ರೆಡಕ್ಕೆ ಟೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗುತ್ತೆ. ಬೇರೆ ಯಾವ ವಿಷಯದಲ್ಲಿ ನನಗೆ ಗೊತ್ತಿಲ್ಲ, ಮಾತ್ರ ರಾಯರ ವಿಷಯದಲ್ಲಿ ನನ್ನ ಅನುಭವದ ಮೂಲಕ ಹೇಳಬೇಕಾದರೆ ನಿಜ ತುಂಬ ಜನ ಕಮೆಂಟ್ ಮಾಡ್ತಾರೆ ನೋಡ್ರಿ ಬೇಕಿದ್ರೆ. ನನ್ನ ರಾಯರ ವಿಡಿಯೋ ಆಲ್ರೆಡಿ ತುಂಬಾ ವೈರಲ್ ಆಗಿಬಿಟ್ಟೈತಿ. ಅಷ್ಟು ನಂಬಿಕೆ ರಾಯರ ಮೇಲೆ ಜನರಿಗೆ. ಯಾಕಪ್ಪ ಅಂದ್ರೆ ಅವರು ನಮಗೆ ನಾವು ಬೇಡಿದ್ದನ್ನು ಮಾಡಿಕೊಡ್ತಾರಂಥೇಳಿ. ಖಂಡಿತ ರಾಯರದಾರ ಸೇವೆ ಮಾಡಿ ಒಳ್ಳೆಯದಾಗೇ ಆಗತ್ತೆ. ಆಗಲಿ.